ಈಗ ನಮ್ಮ ಹೋದ್ ಸತಿ ಗೌರ್ಮೆಂಟ್ ಇತ್ತು, ನಾವು BJP ದೂರ ಇಡಬೇಕು ಅಂತ ಕುಮಾರಸ್ವಾಮಿನ ಮಾಡಿದೆ. ನಾನು ಒಪ್ಪಿದ್ಯೋ ಇಲ್ಲೋ ಅಂತ ಏನನ್ ಕುಮಾರಸ್ವಾಮಿ ಉಪಕಾರ ಸ್ಮರಣೆ ಅನ್ನೋದು ಒಂದು ಚೂರು ಇಲ್ಲ. ಯಾರು ಸಹಾಯ ಮಾಡಿ ನಾ ಏನೋ ಪಾರ್ಟಿಯವರು BJP ದೂರ ಇಡಬೇಕು ಅದು ಆಯ್ತು ಅಂತ ನಾವೆಲ್ಲ ಆಯ್ತು ಸೋತಿದ್ವಿ ಅಂತ, ನಿನ್ನ ಬಾಪ ನೀನೇ ಮುಖ್ಯಮಂತ್ರಿ ಆಗು, BJP ಜೊತೆ ಹೋಗ್ಬೇಡ, BJP ದೂರ ಇಡೋಣ ಅಂತೇಳಿ ಮಾಡಿದ್ರೆ ಅವ್ನು ಪಾಪ ಉಳಿಸ್ಕೊಳಕ್ ಆಗ್ಲಿಲ್ಲ. ಏನ್ ನಮ್ಮೇಲೇನೆ ಗದೆ ಪ್ರಭಾವ ಬೀರುದು ಬೀರುದು ಬೀರುದು, ನಾವು ನೋಡಗಂಟ ನೋಡ್ದೋ. ಆಯ್ತಪ್ಪ, ಹೋದ್ರು ಒಂದಷ್ಟು ಜನ. ಈಗ ಯಾರೋ ಒಂದು ಸರ್ಕಾರದಿಂದ ಇಳಿಸಿದ್ರು ಅವ್ರ ಹತ್ರ ಈಗ ತಪ್ಕೊಬಿಟ್ಟಾರೆ. ಈಗ ಇಬ್ರು ಏನು ತಬ್ಬಾಡ್ತಾವ್ರೆ, ಇಬ್ರು ಯಾರೋ ಅಧಿಕಾರದಿಂದ ಕೆಳಗಡೆ ಇಳಿಸಿದ್ರು ತಬ್ಬಾಡ್ತಾವ್ರೆ. ಈಗ ನೋಡಿ, ಈಗ ಹಾಸನದಲ್ಲಿ ಒಂದಾಕ ಆಯ್ತಿದ್ದೇನೆ ಅವರು. ಈಗ ಸೋಮಶೇಖರ್, ನಾನು ಹಿಂದೆ ಹೇಳಿದ್ದೆ ಅಸೆಂಬ್ಲಿಲೇ ಎಲ್ಲ ನೆನ್ಪಿಟ್ಕೊಳ್ಳಿ, ಎಲ್ಲ ಸಮಾಧಿ ಆಗೋಯ್ತಿದೆ. ಮೊನ್ನೆ ಸುಧಾಕರ್ ಎಲ್ಲ ಹೇಳೋರೆ MP, ಅಯ್ಯೋ ಸೇರ್ಕೊಂಡು ನನ್ನ ಸಮಾಧಿ ಮಾಡ್ಬಿಟ್ರು ಅಂತೆಲ್ಲ ಟಿವಿಲೆಲ್ಲ ಹೇಳೋರು, ಟಿವಿಲಿ ಸುಧಾಕರ್. ಈಗ ಸೋಮಶೇಖರ್ ಏನಾಯ್ತು, ಹೆಬ್ಬಾರ್ ಏನಾಯ್ತು, ಯೋಗೇಶ್ ನನ್ನ ಮೇಲೆ ಬೀಸಿ ಏನಾಯ್ತು ಯೋಗೇಶ್ ಕತೆ? ಬಂದು ಕಾಂಗ್ರೆಸ್ಸಿಂದಾನೆ ನಿಂತ್ಕೊಂಡು, ಈ ಕಾಂಗ್ರೆಸ್ ಗತಿ, ಕಾಂಗ್ರೆಸ್ಸಿಂದಾನೆ ಮೊದಲು ಇದ್ದಿತ್ತು. ಹಂಗೆ ಈಗ KR ಪೇಟೆನ ಇದು MTB Nagaraju ಏನದ, BC Patil ಏನದ, ರಾಯಚೂರು ಮಸ್ಕಿ ಏನಾಯ್ತು, ನಾರಾಯಣಗೌಡ ದಳದಿಂದ ಹೋದವನು, ದಳದಿಂದ ಅದು ಬಿಡಿ. ಇವನ್ನ ನಮ್ಮ ಶ್ರೀಮಂತ್ ಪಾಟೀಲ್ ಅಂತ ಇದ್ದು ಬೆಳಗಾಮಲ್ಲಿ, ಇನ್ನೊಬ್ಬ ನಮ್ಮ ಸೌದಿ ಮೇಲೆ ನಿಂತವನು ಯಾರೊಬ್ಬ ಒಬ್ಬ ಇದ್ದ, ಮಹೇಶ್ ಕಮಟಳ್ಳಿ, ಎಲ್ಲ ಯಾರ ಒಂದ್ ಮೂರ್ನಾಲ್ಕು ಜನ ಇದ್ದಾರೆ. ಇಲ್ಲಿ ರಾಜರಾಜ ಒಬ್ಬ ಗೆದ್ದಿದ್ದ, ಈಗ ನಮ್ಮಲ್ಲಿ ಬಿಟ್ಬಿಟ್ಟು ಏನಾದ ಅವ್ನ ಪರಿಸ್ಥಿತಿ? ಅಯ್ಯೋ ನನ್ ಸಾಯಿಸ್ಬಿಡ್ತಾರೆ ಅಂತಾರಂತೆ ಬೆಳಗ್ಗೆ ಇದ್ರೆ. ಮಾಡಬಾರ್ದು ಮಾಡ್ಬಿಟ್ಟು ಈಗ ಅಂತ ಅಂತೆ. ಸದ್ಯ ಅಂದ್ ಕೆಲವರು ಹೋಗಿದ್ದೇ ಒಳ್ಳೇದಾಯ್ತು. ಈಗ ಮಿಕ್ಕಿದವ್ರಿಗೆ ಬುದ್ಧಿ ಬಂದ, ಅವರೆಲ್ಲ ಮಿಕ್ಕಿದವರು ಅವರೆಲ್ಲರೂ ಓದೋರು ಯಾರು ಓದಿದಾರಲ್ಲ, ಈ ಕಾಂಗ್ರೆಸ್ಸೇ ಸರಿ ಅಂತ ಎಲ್ಲ ತೀರ್ಮಾನ ಮಾಡ್ಕೊಂಡ್ ಬಂದವರು. ಡೈಜೆಸ್ಟ್ ಮಾಡ್ಕೊಳಕ್ ಆಗುದಿಲ್ಲ. ನಾನು ಇವತ್ತು ಹೇಳ್ತಾ ಇದ್ದೀನಿ, ದಳದವ್ರಿಗೂ ಅಷ್ಟೇ, ನಾನು ಇವತ್ತು ನಿಮ್ಮ ಮುಖಾಂತರ ದಳದ ಕಾರ್ಯಕರ್ತರಿಗೆ ಹೇಳ್ತಾ ಇದ್ದೀನಿ, ನಿಮ್ಮ ಲೀಡರ್ಗಳು ನಂಬ್ಕೊಂಡ್ರೆ ನಿಮ್ಗೆ ಭವಿಷ್ಯ ಇಲ್ಲ. ನೀವು ಯಾವುದೇ ಲೀಡರ್ ಮಾಡಿಕೊಳ್ಳಿ, ನಾನು ಹಿಂದೆ ಹಿಂದೆ ಅದೊಂಥರ ಫ್ಯಾಮಿಲಿ, ಪಕ್ಷ ಅಲ್ಲ ಅದು, ಅದೊಂದು ಕುಟುಂಬ. ಅವರೆಲ್ಲ ಗೆದ್ದಿರೋರೆಲ್ಲ ಪಕ್ಷದಿಂದ ಯಾರು ಗೆದ್ದಿಲ್ಲ. ಈಗ GT Deve Gowda ಗೆದ್ದಿರ್ಬೋದು, ಇಲ್ಲಾಂದ್ರೆ ಚಿಕ್ಕನಾಯಕನಹಳ್ಳಿ ಕ್ಯಾಂಡಿಡೇಟ್ ಇರ್ಬೋದು, ಯಾರೇ ಗೆದ್ದಿರ್ಬೋದು. ಅವ್ರು ಯಾರು ನಿಮ್ಮ ಹಾಸನ ಜಿಲ್ಲೆ ಒಂದಷ್ಟು ಫ್ಯಾಮಿಲಿ ಬಿಟ್ರೆ ಮಿಕ್ಕಿದ್ದು ಯಾರು ಕೂಡ ಇಲ್ಲ.